ಹಲೋ, ನಮಸ್ಕಾರ ಎಲ್ರಿಗೂ. ನಾನು Gayithri. Welcome to my channel GAYU'S GLITZ. ನಾ ಹೇಳಿದಾಗೆ ಆ್ಯಸ್ ಪ್ರಾಮಿಸ್ಡ್ ನಿನ್ನೆಯ ಉಳಿದ ಭಾಗ ಇವತ್ತು ಹಂಚ್ಕೊಳ್ತಾ ಇದ್ದೀನಿ. ಇಲ್ಲಿಗೆ ಮುಗಿಲಿಲ್ಲ, ಇನ್ನು ಮುಂಬರುವ ದಿನದಲ್ಲಿ ಅಗ್ನಿಹೋತ್ರದ ಇಂಚಿಂಚು ಮಾಹಿತಿಯನ್ನು ನಾನು ನಿಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೋಡ್ತಾ ಇದ್ದೀರಾ ನಮ್ಮ ಮೈಸೂರಿನ ಸುಜಾತ ಅವರ ಸ್ಟಾಲ್, ಆ ನಂತರ ನೀಲಿಕಲ ಸ್ಟಾಲ್, ಹಾಗೆ ತನುಶ್ರೀ ಅವರ ಸ್ಟಾಲ್, ಹೀಗೆ ಸಾಲಿಗೆ ಎಲ್ಲ ಸ್ಟಾಲ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಅರ್ಧ ಸ್ಟಾಲ್ಗಳನ್ನು, ಅಂದರೆ ಆ ಸ್ಟೇಡಿಯಂನ ಅರ್ಧ ಭಾಗದ ಸ್ಟಾಲ್ಗಳನ್ನು ಇವತ್ತು ನೋಡ್ತೀರಾ, ಇನ್ನು ಉಳಿದ ಅರ್ಧ ಭಾಗನ ನೆಕ್ಸ್ಟ್ ತೋರಿಸ್ತೀನಿ. ಅದಕ್ಕೂ ಮುಂಚೆ ನಮ್ಮಲ್ಲಿ ನಡೆದಂಥ ಸ್ಟೇಜ್ ಪ್ರೋಗ್ರಾಮ್ ಅಷ್ಟೇ ಅಲ್ಲ, ಅಲ್ಲಿ ಬಂದಂಥ ಸಬ್ಸ್ಕ್ರೈಬರ್ಸ್ ಅವರ ಅನಿಸಿಕೆಗಳನ್ನು ಕೂಡ ಹಂಚ್ಕೊಂಡಿದ್ದಾರೆ. ಎಲ್ಲದನ್ನು ಕಂಪ್ಲೀಟಾಗಿ ನೋಡಿ. ನಿಮಗೇನಾದರೂ ಒಂದು ಚೂರಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ವಸ್ತ್ರಭೂಷಣ್ ಭಾರತಿ ಅಂತೂ ಫುಲ್ ಬ್ಯುಸಿ ಇದ್ದರು. ನೀವು ನೋಡ್ಬೋದು ಆ ಬಣ್ಣ ಬಣ್ಣದ ಸೀರೆಗಳು, ನಮ್ಮ ದೇಸಿ ಕೈಮಗ್ಗದ ಸೀರೆಗಳು, ದೇಶದ ಮೂಲೆ ಮೂಲೆಯಿಂದ ತಂದಿರುವಂಥ ಸೀರೆಗಳು. ಹಾಗೆ ಇಲ್ಲಿ ಪೂರ್ಣಿಮಾ ಅವರ ಸಿರಿಪೂರ್ಣ ಮಾಲ್ಟ್ ಇತ್ತು, ಬದಾಮ್ ಮ್ಯೂಸ್ಲಿ ಇತ್ತು, ಬಾದಾಮ್ ಪೌಡ್ರ್ ಇತ್ತು, ಪ್ರೋಟೀನ್ ಪೌಡ್ರ್ ಇತ್ತು, ಒಂದ ಎರಡ ಎಲ್ಲ ಆರೋಗ್ಯಕರವಾದ ವಸ್ತುಗಳು. ಬಟರ್ಫ್ಲೈ ಟ್ರೆಂಡ್ಸ್ ಕವಿತಾ ಅವರ ಕುರ್ತಾ ಸ್ಟಾಲ್ ಇದು. ಇಲ್ಲೂ ಕೂಡ ಅಷ್ಟೇ ವೆರೈಟಿ ವೆರೈಟಿ ಆಫ್ ಕುರ್ತಾಸ್ನ ನೀವಿಲ್ಲಿ ನೋಡ್ಬೋದು. ಇನ್ನು ಮುಂದೆ ಬಂದರೆ ಹರಿಪ್ರಿಯ ಅವರ ಮಗಳು ಭೂಮಿಕಾಳ ಬ್ಯಾಗ್ಸ್ ಒಂದು ಅಂಗಡಿ. ಅದಾದ ನಂತರ ಹರಿಪ್ರಿಯ ಅವರ ಆಯುರ್ವೇದ ಸ್ಟಾಲ್. ಇನ್ನು ಮುಂದಕ್ಕೆ ಮಾಲಿನಿ ಅವರ ಬೇಕರಿ ಅಲ್ಲಿ ಓಪನ್ ಆಗಿತ್ತು. ಅಂದರೆ ಆರೋಗ್ಯಕರವಾದ, ರಾಸಾಯನಿಕ ಮುಕ್ತ, ಹಾಗೆ ಏನು ಹೇಳ್ತಾರೆ, ಮೈದಾ ಸಕ್ಕರೆ ಇಲ್ಲದಂಥ ಒಂದು ಬೇಕರಿ ನಿಮಗೆ ನೋಡ್ಲಿಕ್ಕೆ ಸಿಗುತ್ತೆ. ಇನ್ನು ಮುಂದೆ ಹೋದಂತೆ ನಿಮಗೆ ಫ್ರೆಶ್ ಆನ್ ಕೂಡ ಇದೆ. ಇನ್ನು ಉಳಿದ ಅರ್ಧ ಭಾಗನ ನಾಳೆ ನಿಮ್ಮ ಜೊತೆ ನಾನು ಹಂಚ್ಕೊಳ್ತೀನಿ. ಮೊದಲನೇದು ಲೆಫ್ಟ್ ಸೈಡ್, ರೈಟ್ ಸೈಡ್ ಈ ಥರ ಹೋದರೆ ಲೆಫ್ಟ್ ಸೈಡ್ ನೋಡೋಣ. ಅಜ್ಜಿಯ ಕೈರುಚಿ. ಶ್ರಾವಣ ಹತ್ತಿರ ಬಂತು, ಪಂಚಮಿಗೆ ನಾನಂತೂ ಉಂಡೆಗಳನ್ನು ಆರ್ಡ್ರ್ ಕೊಟ್ಟಾಯಿತು. ಉಂಡೆ, ಚಿಗಳಿ ತಂಬಿಟ್ಟು, ಹಾಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕರ್ಜಿಕಾಯಿ, ಚಕ್ಲಿ ಎಲ್ಲದನ್ನು ನಾನು ಆರ್ಡ್ರ್ ಕೊಟ್ಟಿದ್ದೀನಿ, ತರಿಸ್ಕೋತೀನಿ ಕೂಡ. ಇಲ್ಲಿ ನೀವು ನೋಡ್ಬೋದು ಅಜ್ಜಿಯ ಕೈ ರುಚಿಯ ಸ್ಟಾಲ್. ಹೆಚ್ಚು ಕಡಿಮೆ ಒಂದು 3 ಗಂಟೆ ಅಷ್ಟೊತ್ತಿಗೆ ಕ್ಲೀನಾಗಿ ಕಂಪ್ಲೀಟಾಗಿ ಎಲ್ಲದನ್ನು ಖಾಲಿಯಾಗಿ ಹೋಗಿತ್ತು. ಆ ರೀತಿಯಲ್ಲಿ ನೀವು ನೋಡ್ಬೋದು, ರುಚಿಯಾಗಿದ್ದಿದ್ದರಿಂದ ಎಲ್ಲರೂ ಟೇಸ್ಟ್ ನೋಡಿ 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 ಎಲ್ಲರೂ ತೊಗೊಂಡು ಹೋದರು. ಹಾಗೆ ಇದು ನಮ್ಮ ಪೂರ್ಣಿಮಾ ಅವರ ಕಾಫಿ ಪೌಡರ್ ಸ್ಟಾಲ್, ಅಂದರೆ ಸಕಲೇಶ್ಪುರದ ಕಾಫಿ ಪೌಡರ್. ಅದು ಒಂದು ಚಿಕೋರಿ ಲೆಸ್ ಇತ್ತು, ಕೆಲವೊಂದು ಚಿಕೋರಿ ಮಿಕ್ಸ್ ಇತ್ತು. ಈ ರೀತಿಯಾದ ಕಾಫಿ ಪೌಡರ್ ಆ್ಯಂಡ್ ಕಾಫಿ ಏನು ಹೇಳ್ತಾರೆ, ಕಾಫಿ ಬೇಸ್ಡ್ ಪ್ರಾಡಕ್ಟ್ಸ್. ಅಲ್ಲಿ ಹನಿ ಕೂಡ ಇತ್ತು. ಕಾಫಿ ಎಸ್ಟೇಟಲ್ಲಿ ಜೇನು ಹುಳ ಕಟ್ಟಿರುವಂಥ ಆ ಹನಿ ಇತ್ತು. ಹಾಗೆ ಇನ್ನು ಮುಂದಕ್ಕೆ ಬಂದರೆ ತಾರಾ ಅವರ ಧೂಪದ ಅಂಗಡಿ, ಅಂದರೆ ಗಂಧದ ಕಡ್ಡಿ, ಧೂಪದ ಬತ್ತಿಗಳು, ಹಾಗೆ ಪಾಸಿಟಿವ್ ಕೋನ್ಸ್ ಇತ್ತು, ಬೆರಣಿ ಇತ್ತು, ಪಂಚಗವ್ಯ ದೀಪ ಇತ್ತು. ಈ ರೀತಿ ತಾರಾನ್ ಸ್ಟಾಲ್ ಕೂಡ ತುಂಬ ಚೆನ್ನಾಗಿ ನಡೀತಾ ಇತ್ತು. ಅವ್ರದ್ದು ಕೂಡ ಮಧ್ಯಾಹ್ನ ಅನ್ನೋಷ್ಟರಲ್ಲಿ ಎಲ್ಲದೂ ಖಾಲಿಯಾಗೇ ಹೋಗಿತ್ತು. ಹೆಚ್ಚು ಕಡಿಮೆ ಎಲ್ಲ ಸ್ಟಾಲ್ಗಳು ಮಧ್ಯಾಹ್ನದಷ್ಟು ಹೊತ್ತಿಗೆ ಎಲ್ಲ ಖಾಲಿಯಾಗಿತ್ತು. ಇನ್ನು ಕೆಲವೊಂದು ಸ್ಟಾಲ್ಗಳು ಮಾತ್ರ ರಾತ್ರಿವರೆಗೂ ಸ್ವಲ್ಪ ಸ್ಟಾಕ್ನ ಉಳಿಸ್ಕೊಂಡಿದ್ರು. ಸಂಜೆ ಬಂದಿದ್ದವರು ಅಂತೂ ಸ್ವಲ್ಪ ಬೇಜಾರಾಗೇ ಹೋದರು, ಎಷ್ಟೊಂದು ಖಾಲಿ ಆಗೋಗಿದೆ ಅಂತ. ಯಾಕಂದರೆ ಆ ಕ್ರೌಡ್ಗೆ ಏನು ತಂದರೂ ಸಾಲದು. ಇದು ನಮ್ಮ ಮೇಘಾ ಹಾಲೇಶ್ ಅವರ ಸೀರೆಯ ಅಂಗಡಿ.
ನಮಸ್ತೆ, ನಾನು ಬಂಗಾರ ಲಕ್ಷ್ಮಿ ಅಂತ ಎಲೆಕ್ಟ್ರಾನಿಕ್ ಸಿಟಿಯಿಂದ ಬಂದಿದ್ದೀನಿ. ಇಲ್ಲಿ ಇನ್ನೂ ಜೋರ. ನಮಸ್ತೆ, ನಾನು ಬಂಗಾರ ಲಕ್ಷ್ಮಿ ಅಂತ ಎಲೆಕ್ಟ್ರಾನಿಕ್ ಸಿಟಿಯಿಂದ ಬಂದಿದ್ದೀನಿ. ಇಲ್ಲಿ ಪ್ರಾಡಕ್ಟ್ಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ, ಎಲ್ಲ organic ರೀತಿ ಬೆಳೆದಿರ್ತಾರೆ. ಮತ್ತು ಕಾಸ್ಮೆಟಿಕ್ಸ್ ಆಗಲಿ ಒಂದು ಕೆಮಿಕಲ್ಸ್ ಯೂಸ್ ಮಾಡ್ದಿರ natural ಪ್ರಾಡಕ್ಟ್ಸು ಹರ್ಬ್ಸಿಂದ ಮಾಡಿರ್ತಾರೆ. ಚೆನ್ನಾಗಿರುತ್ತೆ ಎಲ್ಲ, ಮತ್ತೆಲ್ಲ ಕಮ್ಮಿ ಬೆಲೆಗೆ ಸಿಗುತ್ತೆ. ತುಂಬ ಚೆನ್ನಾಗಿರುತ್ತೆ ಪ್ರಾಡಕ್ಟ್. ನಾವು 4 ಇಯರ್ಸಿಂದ ಪರ್ಚೇಸ್ ಮಾಡ್ತಿದ್ದೀವಿ. ಮತ್ತು ಆಯಿಲ್ ಎಲ್ಲ ಗಾಣದ, pure ಗಾಣದ ಎಣ್ಣೆ ಎಲ್ಲ ತಯಾರು ಮಾಡ್ತಾರೆ. ಅಡುಗೆಗೆ ಆಗಲಿ ಯಾವುದಕ್ಕಾದ್ರೂ ಒಂದು ಕೊಬ್ಬರಿ ಎಣ್ಣೆ ಆಗಲಿ ಎಲ್ಲ ಯೂಸ್ ಮಾಡೋಕೆ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾವು 4 ಇಯರ್ಸಿಂದ ಬರ್ತಿದ್ದೀವಿ.
ಸರ್, ಹರಪನಹಳ್ಳಿಯವರು ನಾವು. ಹರಪನಹಳ್ಳಿಯಿಂದ ಇಲ್ಲಿ ಮಗ ಇರೋದಕ್ಕಿಂತ ಬಂದೆ. ನಾನು ಯಾವಾಗಲೂ ಗಾಯತ್ರಿನ ನಾನು ಫಾಲೋ ಮಾಡ್ತೀನಿ. ತುಂಬ ಇಷ್ಟ ಅವಳು ಅಂದರೆ, ಅವಳು ಅಮ್ಮ ಅಂದರೆ ಇಷ್ಟ. ಅವಳು ಎಲ್ಲಿ ಮಾಡಿದಲ್ಲಿ ಹೋಗ್ಬೇಕಂದ್ರೆ ನನಗೆ ಹಿಂಗೇನೋ ಒಂದು ಸಮಸ್ಯೆ ಬರೋದು. ಇವತ್ತು ಹುಡ್ಕೊಂಡು ಬಂದಿದ್ದೀನಿ ಇಲ್ಲೇ. ಮೀಟ್ ಆದವರಿಗೆ ತುಂಬ ಖುಷಿ ಆಯಿತು. ಅಲ್ಲಿ ಸಂತೆಬೆನ್ನೂರಿಂದ ಅಂತ ಗ್ರಾಮದಿಂದ ಬಂದು ಇಲ್ಲಿ ಬೆಂಗಳೂರಲ್ಲಿ ಮಾಡ್ತಿದ್ದಾರಲ್ಲ, ತುಂಬ ಗ್ರೇಟ್ ಅವಳು. ನಂಗೆ ನಿಜವಾಗ್ಲೂ ಅವಳ ಬಗ್ಗೆ ಹೆಮ್ಮೆ ಇದೆ. ದಾವಣಗೆರೆ ಡಿಸ್ಟಿಕ್ ಅಂತ ಹೇಳ, ನಾವು ದಾವಣಗೆರೆ ಹತ್ರ ಹರಪನಹಳ್ಳಿಯವರೇ, ಹಂಗೆ ತುಂಬಾ ಹೆಮ್ಮೆ ಇದೆ. ಇನ್ನು ಹಿಂಗೆ ಮುಂದೆ ಸಾಗಲಿ, ಇನ್ನು ಲಕ್ಷಾಂತರ ವ್ಯೂವರ್ಸ್ ಆಗಲಿ ಅವಳಿಗೆ, ಇನ್ನು ಮುಂದುವರಿಲಿ. All the best Gayathri.
ನಮಸ್ಕಾರ, ನನ್ನ ಹೆಸರು ವೀಣಾ ಅಂತ. ನಾನು RR ನಗರದಿಂದ ಬಂದಿದ್ದೀನಿ. ನಾವು music class group Veena ma'am ಹತ್ರ ಎಲ್ಲ ಮ್ಯೂಸಿಕ್ ಕ್ಲಾಸ್ ಕಲಿತಾ ಇದ್ದೀವಿ. ನಾವು ಈಗ ಸುಮಾರು 7-8 ವರ್ಷದಿಂದನೂ ನಾನು ಇವರು ಚಾನಲ್ ನೋಡ್ತಾ ಇದ್ದೀನಿ. ಬಟ್ ಇವರು ಆಯಿಲ್, ಇವ್ರು ಕೊಡೋ ಚೇತನ್ ಕೋಲ್ಡ್ ಪ್ರೆಸ್ ಆಯಿಲ್, ಮತ್ತು ಇದು ತವಾ ಸ್ವಸ್ಥ ಕುಕ್ವೇರ್ದು, ಆಮೇಲೆ ಮಿಲೆಟ್ಸು, ಫ್ರೆಶ್ ಅನು, ಇವೆಲ್ಲ ಪ್ರಾಡಕ್ಟ್ ಯೂಸ್ ಮಾಡ್ತಾ ಇದ್ದೀವಿ. ಬಟ್ ತುಂಬ ಚೆನ್ನಾಗಿದೆ. ತುಂಬ ನಂಬಿಕೆ ಇಟ್ಟು ತಗೊಳ್ಳೋ ಅಂತ ಎಲ್ಲ ವಸ್ತುಗಳು ಚೆನ್ನಾಗಿರುತ್ತೆ. ತುಂಬ ಚೆನ್ನಾಗಿದೆ. ತುಂಬ ಇವರು ಫ್ಯಾನ್ ಆಗಿಬಿಟ್ಟಿದ್ದೀವಿ. ಈಗ ಜ್ಯುವೆಲರ್ದು ಎಲ್ಲ ತಗೊಂಡಿದ್ದೀವಿ, ಚೆನ್ನಾಗಿದೆ. ನೀಲಿ ಕಲರ್ದು ತಗೊಂಡಿದ್ದೀವಿ, ಚೆನ್ನಾಗಿದೆ ಅಷ್ಟೇ. ಹಾಂ, thank you.
Thank you.
ನಮಸ್ತೆ, ನಾನು ಶ್ರೀದೇವಿ ಅಂತ ಮಾಲೂರಿಂದ ಬಂದಿರೋದು. Actually this is my first event. ನಾನು ಇವ್ರದ್ದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್, ಇವ್ರ ಇವೆಂಟ್ ಈ ಥರ organic ಗೆ ಬರೋಕ್ಕಿಂತ ಮುಂಚೆನೇ ನಾನು ಅವ್ರದ್ದು ಫಾಲೋ ಮಾಡ್ತಾ ಇದ್ದೆ ಯೂಟ್ಯೂಬ್ಸು ಗಾಯತ್ರಿ ಮೇಡಮ್ದು. ಬಟ್ ತುಂಬಾ ವರ್ತ್ ಇದೆ. ಎಷ್ಟೋ ಸುಮ್ಮನೆ ಕುತ್ಕೊಂಡು ಟಿವಿ ನೋಡ್ಕೊಂಡು ಬೇರೆ ಬೇರೆ ಚಾನಲ್ಸ್ನ ನೋಡ್ಕೊಂಡು ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಇದು ನಿಜವಾಗ್ಲೂ life ವ್ಯಾಲ್ಯೂಸ್ನ ತಿಳ್ಕೊಟ್ಟಿದೆ, ಪ್ಲಸ್ ಹೆಲ್ತ್ ಇಂಪ್ರೂವ್ ಆಗಿದೆ. ನಾನು ತುಂಬಾ ಹುಡುಕ್ತಾ ಇದ್ದಿದ್ದು ಮನೆಯಿಂದನೇ. ನಮಗೆ ಆಕ್ಚುಲಿ ನಾನು ಔಟ್ಸ್ಕರ್ಟ್ಸ್ ಅಲ್ಲಿ ಇರೋದ್ರಿಂದ ನನ್ಗೆಲ್ಲಾನು ಆನ್ಲೈನ್ ಅಲ್ಲಿ ಸಿಗೋದು ತುಂಬಾ ಕಷ್ಟ ಆಗ್ತಾ ಇತ್ತು ಒಳ್ಳೇದನ್ನ ಹುಡುಕೋದಕ್ಕೆ. ಸೊ ತುಂಬಾ ಚೆನ್ನಾಗಿದೆ ಆಕ್ಚುಲಿ, ಬನ್ನಿ ಪರ್ಚೇಸ್ ಮಾಡಿ, ತುಂಬಾ ಚೆನ್ನಾಗಿದೆ. ಬೆನಿಫಿಟ್ಸ್ ಅಂತೂ ಟು ಬಿ ಆನೆಸ್ಟ್ ಎಲ್ಲಾನು ಚೆನ್ನಾಗಿದೆ. ಒಂದ್ಸಲಿ ಬಂದು ವಿಸಿಟ್ ಮಾಡಿ, ನೀವೇ ಹೇಳ್ತೀರಾ.
ನಾವು ಗಾಯಸ್ ಮ್ಯಾಮ್ದು ಯೂಟ್ಯೂಬ್ನ ತುಂಬ ವರ್ಷ, ಒಂದು 4-5 ಇಯರ್ಸಿಂದನೂ ಫಾಲೋ ಮಾಡ್ತಾ ಇದ್ದೀವಿ. ಅವರಿಂದ ನಮಗೆ organic ಪ್ರಾಡಕ್ಟ್ಸ್ ಬಗ್ಗೆ ಚೆನ್ನಾಗಿ ಎಲ್ಲ ಗೊತ್ತಾಯಿತು. ನಾವು ಫುಲ್ ಚೇಂಜ್ ಮಾಡ್ಕೊಂಡಿದ್ದೀವಿ. ನಮ್ಮ ಮನೇಲಿ ಎಲ್ಲ organic ಐಟಮ್ಸ್ ಯೂಸ್ ಮಾಡ್ತಾ ಇದ್ದೀವಿ. ಸಾಂಬಾರ್ ಪುಡಿಯಿಂದ ಹಿಡಿದು ಪಾತ್ರೆಗಳು ಎಲ್ಲ ಅದನ್ನು ಚೇಂಜ್ ಮಾಡ್ಕೊಂಡಿದ್ದೀವಿ. ಆದಷ್ಟು ಪ್ಲಾಸ್ಟಿಕ್ ಯೂಸ್ ಮಾಡ್ತಾ ಇಲ್ಲ, ಎಷ್ಟು ನಮ್ಮ ಕೈಲಾಗುತ್ತೋ ಅಷ್ಟು. Thanks gayu ma'am.
ಅವರು ಎಲ್ಲ ಕಾರ್ಯಕ್ರಮ ಇದ್ರದ್ದು ಹೇಳ್ತಾರೆ. ಮತ್ತು ಇಲ್ಲಿ ಧಾನ್ಯಗಳು ಎಲ್ಲ ಐಟಮ್ಸ್ ಇಂತಿಂತ ಸಿಕ್ಕುತ್ತೆ ಅಂತ ನಮ್ಗೆ ಹೇಳ್ತಾ ಇರ್ತಾರಲ್ಲ, ಅದಕ್ಕೆ ನಾವು ಇಲ್ಲಿ ಬರ್ತೀವಿ. ಗಾಯತ್ರಿ ಮೇಡಮ್ ಅವರು ಸುಮಾರು ಆಗಲೇ 5-6 ವರ್ಷದಿಂದ ಪರಿಚಯ ನಮಗೆ, ಏನು ತೊಂದರೆ ಇಲ್ಲ. ಮೊನ್ನೆ ಲಾಸ್ಟ್ ಟೈಮು ನಮ್ಮ ಯೂನಿವರ್ಸಿಟಿನಲ್ಲಿ ಮಾಡಿದ್ರು, ಅವಾಗ ಬಂದಿದ್ವಿ ನಾವು. ಜಯನಗರ ಮಾಡಿದ್ರು, JP ನಗರ ಮಾಡಿದ್ರು, ಎಲ್ಲ ಕಡೆನೂ ನಾವು ಬಂದಿದ್ವಿ.
ಹೆಂಗ್ ಅನಿಸ್ತಾ ಇದೆ ಫಂಕ್ಷನ್?
ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ. ಪ್ರಾಡಕ್ಟ್ ಬಗ್ಗೆ ಹೇಳಿ, ಪ್ರಾಡಕ್ಟ್ ಹೆಂಗಿದೆ, ಯಾವ ಯಾವ ಪ್ರಾಡಕ್ಟ್ ಏನೇನು ತಗೊಂಡ್ರಿ, ಪರ್ಚೇಸ್ ಮಾಡಿ?
ಹಾಂ, ಪ್ರಾಡಕ್ಟ್ ನಾವು ಶಾಂಪೂ ತೊಗೊಂಡ್ವಿ, ಏನೋ ಅವರು ನಮ್ಮ ಮನೆಯವರು ಒಂದು ಇದನ್ನು ತೊಗೊಂಡ್ರು. ಆಮೇಲೆ ತಿಂಡಿ, ಈ ಅಜ್ಜಿ ಇದನ್ನು ಚಕ್ಲಿ, ನಿಪ್ಪಟ್ಟು ಇವೆಲ್ಲ ತೊಗೊಂಡ್ವಿ. ಚೆನ್ನಾಗಿದೆ ಐಟಮ್ಸ್, ಟೇಸ್ಟ್ ಮಾಡಿ ತೊಗೊಂಡೆ.
Thank you.
Hello, ನಮಸ್ಕಾರ ಎಲ್ಲರಿಗೂ. ಇವತ್ತಿನ ಈ ಸಮ್ಮೇಳನ GAYU'S GLITZ ಅವ್ರದ್ದು. ಇಲ್ಲಿರುವಂತ ಪದಾರ್ಥಗಳಾಗ್ಲಿ ಅಥವಾ ಸಾಮಾನುಗಳಾಗ್ಲಿ ತುಂಬಾನೇ ದೇಸಿ ಉತ್ಪನ್ನಗಳಾಗಿದೆ. ಇದು ತುಂಬಾನೇ ನಮ್ಮ ಲೈಫಲ್ಲಿ ಯೂಸ್ ಆಗುವಂತಹ ಪದಾರ್ಥಗಳಾಗ್ಲಿ ಅಥವಾ ಆರೋಗ್ಯಕರವಾದ ತಿಂಡಿ ತಿನಿಸುಗಳಾಗಿರೋದ್ರಿಂದ ಇವು ನಮಗೆ ತುಂಬಾನೇ ಉಪಯುಕ್ತ. ಈ ತರ ಗಾಯೂಸ್ ಅವರು ಈ ಒಂದು ಸಮ್ಮೇಳನ ಮಾಡೋದ್ರಿಂದ ತುಂಬಾ ಜನಕ್ಕೆ ಯೂಸ್ ಆಗ್ತಾ ಇದೆ. ಡೈರೆಕ್ಟ್ ಆಗಿ ಉತ್ಪಾದಕರಿಂದ ಗ್ರಾಹಕರ ಕಡೆಗೆ ಯಾವ ಬೆಲೆಯಲ್ಲಿ ತಾರತಮ್ಯ ಇಲ್ಲ. ಸುಲಭವಾದ ಬೆಲೆಯಲ್ಲಿ ಎಟಕುವಂತ ಸಾಮಾನುಗಳು ಇಲ್ಲಿ ಸಿಗ್ತಾ ಇದೆ. ಸೊ ತುಂಬಾನೇ thanks ಗಾಯೂಸ್ ಅವರಿಗೆ ಈ ಒಂದು ಸಮ್ಮೇಳನ ಮಾಡಿದ್ದಕ್ಕಾಗಿ. Thanks to GAYU'S GLITZ.
ನಾನು ಈ ಗಾಯುಸ್ ಅವರ ಈ ಪ್ರದರ್ಶನವನ್ನು ಹೋದ ಸರಿ ಕೂಡ ನಾನು ನೋಡಿದ್ದೇನೆ. ತುಂಬ ಚೆನ್ನಾಗಿ ಕಂಡಕ್ಟ್ ಮಾಡ್ತಾರೆ. ಇದರಲ್ಲಿ ನನ್ನ ಹೆಂಡತಿ ಕೂಡ, ಅವಳು ಕೂಡ ಅವರು ಫ್ಯಾನ್. ಸೊ ಅವಳ ಎಲ್ಲ ಯೂಟ್ಯೂಬನ್ನೆಲ್ಲ ತುಂಬ ಫಾಲೋ ಮಾಡ್ತಾಳೆ. ಸೊ ಅವರಿಂದ ತುಂಬ ಇನ್ಸ್ಪೈರ್ ಆಗಿದ್ದಾಳೆ ಅವಳು. ಸೊ ಅವಳು ಈ ಬಸವೇಶ್ವರ, ನಾವು ಬಸವೇಶ್ವರದಲ್ಲೇ ಇರೋದು. ಸೊ ಆದ್ರಿಂದ ಈ ಸರಿ ಬಸವೇಶ್ವರದಲ್ಲೇ ಇರೋದ್ರಿಂದ ಹೋಗೋಣ ಅಂತ ಹೇಳ್ಬಿಟ್ಟು ಅವಳು ನನ್ನನ್ನು ಕರ್ಕೊಂಡು ಬಂದಿದ್ದಾಳೆ. ನಾನು ಒಂದು ಸರಿ ಲಾಸ್ಟ್ ಟೈಮ್ ಬಂದಿದ್ದೇನೆ, ಅದಕ್ಕೋಸ್ಕರ ಚೆನ್ನಾಗಿದೆ ಅಂತೇಳಿ ಮತ್ತೆ ಈ ಸತಿ ಬಂದಿದ್ದೇನೆ. ಈ ಸರಿ ನನ್ನ ಹೆಂಡತಿ ಅವಳು ಕೆಲವೊಂದು ಕ್ಲಾಸಸ್ಸನ್ನು ಕಂಡಕ್ಟ್ ಮಾಡ್ತಾಳೆ. ಮಕ್ಕಳಿಗೆ ಶ್ಲೋಕ ಎಲ್ಲ ಕಲಿಸುವ ಕ್ಲಾಸಸ್ಸನ್ನು ಕಂಡಕ್ಟ್ ಮಾಡ್ತಾಳೆ. ಸೊ ಅದಕ್ಕೋಸ್ಕರ ಇವತ್ತು ನಾವು ಈ ಪ್ರದರ್ಶನವನ್ನು ನೋಡಲಿಕ್ಕೆ ಜೊತೆಗೆ ಮಕ್ಕಳನ್ನು ಕೂಡ ಅವರಿಗೊಂದು ವೇದಿಕೆಯನ್ನು ಕೊಟ್ಬಿಟ್ಟು ಇವರು ನಮಗೆ ಹೇಳಿದ್ದಾರೆ. ಸೊ ಅದರಿಂದ ಮಕ್ಕಳು ಇವತ್ತು ಶ್ಲೋಕ ಕ್ಲಾಸಸ್, ಶ್ಲೋಕಗಳನ್ನು ಕೂಡ ಪಠಣೆ ಮಾಡಿ ಇವತ್ತು ಹೇಳಲಿಕ್ಕೆ ಬರ್ತಾ ಇದ್ದಾರೆ. ಸೊ ಇದು ಒಂದು ಒಳ್ಳೆ gayu ಅವರು ಒಳ್ಳೆ ಒಂದು ಮಕ್ಕಳಿಗೆ ಕೂಡ ಅಥವಾ ಬೇರೆ ಬೇರೆಯವರಿಗೆ, ಜನರಿಗೆ ತಮ್ಮ ತಮ್ಮ ಟ್ಯಾಲೆಂಟ್ ಅನ್ನು ಕಲಿಸಲು ಕೂಡ ಒಂದು ವೇದಿಕೆ ಕೂಡ ಅದು ಕೊಡ್ತಾ ಇದ್ದಾರೆ. ಅದು ತುಂಬಾ ಶ್ಲಾಘನೀಯ. Thank you.
ಗೃಹ ಉಪಯೋಗಿ ಸಾಮಾನುಗಳಾಗಿರ್ಬೋದು ಅಥವಾ ಕಾಟನ್ ಸೀರೆಗಳಾಗಿರ್ಬೋದು, ಯೂನಿಕ್ ಆಗಿರ್ಬೋದು, ಎಲ್ಲ ವಸ್ತುಗಳು ತುಂಬ ಚೆನ್ನಾಗಿದೆ. ಭಾಳ ಖುಷಿ ಕೊಡುತ್ತೆ. ನೋಡಿ ತುಂಬ ಸಂತೋಷ ಆಯಿತು.
ನೋಡಿದಾಗ ನನಗೆ ಚೆನ್ನಾಗಿ ಇಂಟ್ರೆಸ್ಟ್ ಆಯಿತು. ಯಾಕೆಂದರೆ natural ಈ ಫುಡ್ಸಲ್ಲಿ ಅರೇಂಜ್ ಮಾಡಿರೋ ಈ ಥರ ಮಾಡಿದ್ದು ಗುಡ್ ಕ್ವಾಲಿಟಿ ಮತ್ತು ಇದು ಮೇಂಟೆನೆನ್ಸ್ ಎಲ್ಲ ನೀಟಾಗಿ ಮಾಡಿದ್ದಾರೆ. ಓಕೆ, ಸ್ಟಾಲ್ಸ್ ಎಲ್ಲ ಗುಡ್ ಕಂಡೀಷನ್ ಎಲ್ಲ ಇದೆ. ಒಟ್ಟಾರೆ ಚೆನ್ನಾಗಿದೆ ಹೇಳ್ಬೋದು.
ನಾವು ಇಲ್ಲಿ ನಮ್ಮ ಮಿಸಸ್ ಯೂಟ್ಯೂಬ್ ಫಾಲೋವರು, ಅದರಿಂದ ಬರ್ತೀವಿ ಪ್ರತಿ ಸರಿ. ಎಲ್ಲೆಲ್ಲಾಗತ್ತೆ ಬರ್ತಾ ಇದ್ದೀವಿ. ಒಂದು organic ಪ್ರಾಡಕ್ಟ್ಸು ಇರ್ತವೆ, ರೆಗ್ಯುಲರ್ ನಾವು ಯೂಸ್ ಮಾಡೋರು ಆ್ಯಸ್ ಎನ್ ಸೀನಿಯರ್ ಸಿಟಿಸನ್. ಇದೆಲ್ಲ ಚೆನ್ನಾಗಿರುತ್ತೆ. This time they have arranged very good shed and all, so we are very happy for all this. Thank you.
ಅಂದ್ರೆ ಇವ್ರು ಕೆಮಿಕಲ್ ಫ್ರೀ ಆ ಥರದ್ದೆಲ್ಲ ಇವ್ರ ಪ್ರಾಡಕ್ಟ್ನ ರಿವ್ಯೂ ಮಾಡ್ತಾ ಇದ್ರು, ತೋರಿಸ್ತಾ ಇದ್ರು. ಹಾಗಾಗಿ ನೋಡ್ತಾ ಇದ್ವಿ. ಇದು ಅನೌನ್ಸ್ಮೆಂಟ್ ಇತ್ತು, ಇಲ್ಲೇ ನಮ್ಮ ಆಫೀಸ್ ಹತ್ರ ಇರೋದ್ರಿಂದ ಬಂದ್ವಿ.
ನೋಡಿದ ಮೇಲೆ ನಾವು ಮಾತಾಡ್ತೀವಿ. ಅದೇ ಇವ್ರ ಯೂಟ್ಯೂಬ್ ಚಾನಲ್ ಎಲ್ಲ ನೋಡ್ತೀನಿ, ತುಂಬಾ ಇಷ್ಟ ಆಗುತ್ತೆ ಇವ್ರದ್ದು ಚಾನಲ್ಸ್ ಎಲ್ಲ. ಇವ್ರದ್ದು ಅಗ್ನಿಹೋತ್ರ ಅಂತ ಈಗ ರೀಸೆಂಟ್ ಅದನ್ನ ನೋಡಿದ್ದೆ. ಅದ್ರ ಬಗ್ಗೆ ಏನಾದ್ರೂ ಇಲ್ಲಿ ಏನಾದ್ರೂ ಸಿಗುತ್ತಾ ಏನು ಅಂತ ನೋಡೋಣ ಅಂತ ಬಂದಿದ್ದೀನಿ. ಮತ್ತೆ ಅವರೆಲ್ಲರೂ ಹಳ್ಳಿ ಉತ್ಪನ್ನಗಳ ಬಗ್ಗೆ ಜಾಸ್ತಿ ಇದೆ ಹೇಳ್ತಾರೆ. ಸೊ ಅದ್ರ ಬಗ್ಗೆ ಒಂದ್ ಸ್ವಲ್ಪ ಖುಷಿ ಇದೆ. ಅದಕ್ಕೆ ಅದ್ರ ಐಟಮ್ಸ್ ಎಲ್ಲ ಸಿಕ್ಕಿದ್ರೆ ತಗೊಳ್ಳೋಣ ಅಂತ ಬಂದಿದ್ದೀವಿ. ತಗೊಂಡ್ಮೇಲೆ ಒಂದ್ಸಲ ಮಾತಾಡಿ ಹೇಳ್ತೀವಿ.
Thank you.
ನಾನು 4 ಇಯರ್ಸ್ ಆಯ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು. ಗಾಯತ್ರಿ ಮೇಡಮ್ನ ನಾನು ತುಂಬಾ ವರ್ಷದಿಂದ ನೋಡ್ತಿದ್ದೀನಿ. ತುಂಬಾ ಅನುಕೂಲ ಆಗಿದೆ ಎಲ್ಲರಿಗೂ. ಯಾಕಂದ್ರೆ natural ಪ್ರಾಡಕ್ಟ್ಸ್ನ ಯೂಸ್ ಮಾಡಿರೋದ್ರಿಂದ, ಪ್ರಾಡಕ್ಟ್ಸ್ಗಳೆಲ್ಲ natural ಇರೋದ್ರಿಂದ
ತುಂಬಾ ಹೆಲ್ಪ್ ಆಗುತ್ತೆ ಜನಗಳಿಗೆ. ಈಗಿನ ವೆದರ್ ಅಲ್ಲಿ ಎಲ್ಲ ಕೆಮಿಕಲ್ ಯೂಸ್ ಮಾಡ್ತಿರೋದ್ರಿಂದ ಈ ತರ natural ಯೂಸ್ ಮಾಡಿದ್ರೆ ತುಂಬಾ ಹೆಲ್ತ್ ಬೆನಿಫಿಟ್ ಇರೋದ್ರಿಂದ ಈ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳೋದ್ರಿಂದ ತುಂಬಾ ಬೆನಿಫಿಟ್ ಇದೆ. ನಮ್ ಜನ್ರೇಷನ್ಗೆ ಈ ತರ ಬೇಕಾಗಿತ್ತು, ಈ ತರ ಚಾನಲ್. ಅದಕ್ಕೆ ಗಾಯತ್ರಿ ಮೇಡಮ್ಗೆ ಎಷ್ಟು thanks ಹೇಳಿದ್ರು ಸಾಲದು. ತುಂಬಾ thanks madam. Products ತುಂಬಾ ಚೆನ್ನಾಗಿದೆ, ನಾನು ಯೂಸ್ ಮಾಡ್ತಿದ್ದೀನಿ. ಇವಾಗಿನ ರಾಗಿ ಮಾಲ್ಟ್ ತಗೊಂಡೆ, ಮತ್ತೆ natural ರೆನ್ಸ್ ತಗೊಂಡೆ, ಹರ್ಬಲ್ life ನೋಡಿದೀನಿ, ಹರ್ಬಲ್ ಪ್ರಾಡಕ್ಟ್ ವಾಣೀಸ್ ಹರ್ಬಲ್ದು ತುಂಬಾ ಚೆನ್ನಾಗಿದೆ. ನಾನು ಇವಾಗಲೇ ಯೂಸ್ ಮಾಡ್ತಾ 3 ಇಯರ್ಸ್. ಲಾಸ್ಟ್ ಬೆಂಗಳೂರಲ್ಲಿ ಮಾಡಿದ್ರಲ್ಲ ಸಂತೆ, ಅವಾಗಿಂದನೂ ಬರ್ತಾ ಇದ್ದೀನಿ, ಸ್ಟಾರ್ಟಿಂಗ್ ಇಂದನೂ ನೋಡಿದ್ದೀನಿ ಎಲ್ಲಾ ಪ್ರಾಡಕ್ಟ್ಸ್ನು, ತುಂಬಾ ಚೆನ್ನಾಗಿದೆ.
ನಮ್ಮ ವೈಫ್ ಇದನ್ನ ಫಾಲೋ ಮಾಡಕತ್ತ ಆಗಲೇ ಒಂದು 4 ವರ್ಷ ಆಯಿತು. ಬಟ್ ನಾವು ಇದು ಬರ್ತಾ ಇರೋದು ನಾಲ್ಕನೇ ಸರ್ತಿ. ಸೊ ಜಯನಗರ, ಮಲ್ಲೇಶ್ವರಮು, ಈಗ ಇಲ್ಲಿ ಬಂದಿದ್ದೀವಿ. ಸೊ ಆಗಲೇ ಶಾಪಿಂಗ್ ನಡೀತಾ ಇದೆ. ಯಾಕಂದರೆ ಕ್ವಾಲಿಟಿ ಚೆನ್ನಾಗಿದೆ, ಕ್ವಾಂಟಿಟಿಯಲ್ಲಿ ಅದು ಚೆನ್ನಾಗಿ ಕೊಡ್ತಾರೆ ಮತ್ತು ರೇಟ್ ಕೂಡ ರೀಸನೇಬಲ್ ಅನಿಸುತ್ತೆ. So it's all going well and crowd ನೀವು ನೋಡ್ಬೋದು, ಎಲ್ಲ ಕಡೆ ಜಾಸ್ತಿ ಆಗುತ್ತೆ. ಇನ್ನೂ 100% ಶೂರ್, ಲೈಕ್ ಇನ್ನೊಂದು ಗಂಟೆಯಲ್ಲಿ ಈ ಕ್ರೌಡ್ ಡಬಲು, ಮಧ್ಯಾಹ್ನಕ್ಕೆ ಇನ್ನೊಂಚೂರು ಜಾಸ್ತಿ ಆಗ್ಬಿಡುತ್ತೆ. ಯಾಕೆ ಅದಕ್ಕೆ ನಾವು ಇವತ್ತು ಇಷ್ಟು ಬೇಗ ಬಂದಿದ್ದಿಲ್ಲ ಅಂದ್ರೆ ಮಧ್ಯಾಹ್ನ ಹೋದಾಗ ಎಷ್ಟೋ ಸರ್ತಿ ನಮಗೆ ಐಟಮ್ಸ್ಗಳು ಸಿಕ್ಕಿಲ್ಲ. ಅದಕ್ಕೋಸ್ಕರ ಆ್ಯಂಡ್ ಗಾಯತ್ರಿ ಮೇಡಮ್ಗೆ thank you ಹೇಳೋಕ್ಕೆ ಇಷ್ಟಪಡ್ತೀವಿ. Thank you so much.
Shop ಇದೆ ದಾವಿಯೋ ಅಂತ, ದಾವಿಯೋ ಶಾಂಪು. ನಾವು ದಾವಿಯೋ ಶಾಂಪು ದಾವಣಗೆರೆಯಿಂದ ಬಂದಿದ್ದೀವಿ. ನಮ್ದು organic ಹ್ಯಾಂಡ್ ಮೇಡ್ ಶಾಂಪೂ ಇದೆ. organic ಶಾಂಪೂಸು ಹ್ಯಾಂಡ್ ಮೇಡ್ ಅಲ್ಲಿ ಮಾಡಿರೋದು ಎಲ್ಲ, ವಿತೌಟ್ ಮಷಿನ್ ಮಿಕ್ಸ್ ಯೂಸ್ ಮಾಡಿಲ್ದಂಗೆ, sulphate free shampoos, paraben free shampoos. 3 variants ಅಲ್ಲಿ ಇದೆ shampoos. Hibiscus shampoo, rice shampoo ಮತ್ತೆ ಫ್ಲಾಕ್ಸೀಡ್ ಶಾಂಪೂ ಇದೆ. With that face wash, body washes, lipsticks, creams, moisturisers, sunscreens, lip balm ಎಲ್ಲ ಇದೆ. ಎಲ್ಲದು organic ಶಾಂಪೂ.
ಇಲ್ಲಿ ಲಾಸ್ಟ್ ಟೈಮ್ ಬರಬೇಕಿತ್ತು, ಬಟ್ ಆಗಲಿಲ್ಲ. ನಾವು ಹರಿಹರದವರನ್ನೇ ಇಲ್ಲಿರೋದು. ಚೆನ್ನಾಗಿದೆ ಎಲ್ಲ organic ಪ್ರಾಡಕ್ಟ್ಸು ಎಲ್ಲ. ಕುರ್ತೀಸ್ ತಗೊಂಡಿದ್ದೀನಿ, ಇನ್ನು ನೋಡ್ಬೇಕು ಇನ್ಮೇಲೆ. ಗಾಯತ್ರಿ ಮೇಡಮ್ ಫಾಲೋವರ್ ನಾನು. ಅವ್ರ ಚಾನೆಲ್ ಸ್ಟಾರ್ಟ್ ಆದಾಗಿಂದನೂ ನೋಡ್ತಾ ಇದ್ದೀನಿ. ಅವರು ನಮ್ಮೂರ್ನವರಲ್ಲ, ಹರಿಹರದವರು. ಅವ್ರ ಅಮ್ಮ ಹರಿಹರದವರಲ್ಲ, ನಾವು ಹರಿಹರದವ್ರೆ. ಸೊ ಎಲ್ಲ ಚೆನ್ನಾಗಿದೆ, ಎಲ್ಲ ಪ್ರಾಡಕ್ಟ್ಸ್ ಎಲ್ಲ ಚೆನ್ನಾಗಿದೆ. ಪ್ರಾಡಕ್ಟ್ ಇವಾಗ ಕುರ್ತೀಸ್ ತೊಗೊಂಡಿದ್ದೀನಿ, ಇನ್ನ ನೋಡ್ಕೊಂಡು ಬರ್ಬೇಕು ಇವಾಗ. Okay, thank you.
ದೊಡ್ಡ ಗಾಯಿ ಮೇಡಮ್ ಅವ ಸ್ಟಾರ್ಟಿಂಗ್ ಇಂದ ನೋಡ್ತಾ ಇದೀವಿ ನಾವು ಸರ್. ತುಂಬಾ ಚೆನ್ನಾಗಿದೆ, ಎಲ್ಲ ಪ್ರಾಡಕ್ಟ್ ಚೆನ್ನಾಗಿದೆ, ಎಲ್ಲ ತಗೊಳ್ತಾ ಇದ್ದೀವಿ. ಆಲ್ಮೋಸ್ಟ್ ಎಲ್ಲ ಶಾಪಿಂಗ್ ಆಗಿದೆ. ಒಂದು 2-3 ಸ್ಟಾಲ್ ಇದೆ. ತುಂಬಾ ತುಂಬಾ ಎಲ್ಲ ಚೆನ್ನಾಗಿದೆ. ಬಂದು ಎಲ್ಲರೂ ತಗೊಳ್ಬೋದು ಸರ್. ಇದು ಯಾವುದೋ ಒಂದು ಮೋಸ ಇಲ್ಲ, ಒಂದು ಏನೂ ಇಲ್ಲ. organic ಮೇಡಮ್ ಅದೇ ಪ್ರತಿಯೊಂದು ಚಾನಲ್ ಅವ್ರು ಇದ್ರಲ್ಲೂ ಯೂಟ್ಯೂಬಲ್ಲಿ ಫಸ್ಟ್ ಸ್ಟಾರ್ಟಿಂಗ್ ಇರೋದೇ ಅದನ್ನ. ತುಂಬಾ ಚೆನ್ನಾಗಿದೆ, ಎಲ್ಲ ಬಂದು ತಗೊಳ್ಬೋದು ಸರ್. ನಾವು ಶಾಪಿಂಗ್ ಮಾಡ್ತೀವಿ.
ಇವತ್ತು ನಾವು ಎಲ್ಲನೂ ಮಿಲೆಟ್ಸ್ ಶಾಪಿಂಗ್ ಮಾಡಿದ್ವಿ, ಜೇನುತುಪ್ಪ ಮಾಡಿದ್ವಿ, ಮತ್ತು ಮಿಲೆಟ್ಸ್ ಬಾದಾಮ್ ಪುಡಿ, ಸಿರಿಧಾನ್ಯ ಅವ್ರ ಹತ್ರ ನಾವು ಆರ್ಡ್ರ್ ಮಾಡಿ ತರಿಸ್ಕೊಳ್ತಾ ಇರ್ತೀವಿ ಸರ್. ತುಂಬ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ ಸರ್, ಬಂದು ತೊಗೊಳ್ಬೋದು. ಅಯ್ಯೋ, ಅವ್ರಿರೋದು ಒಂದು ಎಲ್ರಿಗೂ ಒಂದು ಲೇಡೀಸ್ಗೆ ಎಕ್ಸ್ಪೆಷಲಿ ಎಲ್ಲರಿಗೂ ಒಂದು ಮಾದರಿ ಸರ್ ಅವರು. ಎಕ್ಸ್ಪೆಷಲಿ ಲೇಡೀಸ್ಗೆ ಎಲ್ಲರೂ ಒಂದು ಮಾದರಿ. ತುಂಬ ಚೆನ್ನಾಗಿದೆ, ಎಲ್ಲ ಬಂದು ತೊಗೊಳ್ಬೋದು ಸರ್. Okay sir.
ಮಕ್ಕಳಿಗೋಸ್ಕರ ಆಡ್ಸೋದಕ್ಕೆ ಅಂತ ಬಂದ್ವಿ, ಇದು ನೋಡಿದ್ವಿ, ಇವರು ಮೇಡಮ್ ಏನೋ ಫಂಕ್ಷನ್ ಮಾಡಿದ್ದಾರೆ, ಏನು ನೋಡೋಣ ಅಂತ ಬಂದರೆ ಇಲ್ಲಿ ತುಂಬ ಲೈಕ್ ನಮಗೆ ಕುತೂಹಲ ಆಯಿತು, ಏನಿದು ನೋಡೋಣ ಅಂತ ಬಂದ್ವಿ. ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಈ ಥರ organic ಲೈಕ್ ಮಾರ್ಕೆಟ್ ಇದೆ ಅಂತ ನಮ್ಗೆ ಗೊತ್ತೇ ಇರಲಿಲ್ಲ. ನಾವು ಹೋದರೆ ಸೂಪರ್ ಮಾರ್ಕೆಟ್ ಹೋಗ್ತೀವಿ, ಅಲ್ಲಿ ಏನು ಕೈಗೆ ಸಿಗುತ್ತೋ ಲೈಕ್ ತೊಗೊಂಡು ಬರ್ತೀವಿ. ಬಟ್ ನಮ್ಮ ಜನ ಮಾಡಿರೋದು ಇಂಥ ವಸ್ತುಗಳಿದೆ ಅಂತ ನಮಗೆ ಅವ್ರು ತುಂಬ ಅರಿವು ಮೂಡಿಸ್ತಾ ಇದ್ದಾರೆ. ಇದೊಂದು ಬಿಗ್ ಎಫರ್ಟ್ ಇದು ಮೇಡಮ್ ಅವ್ರಿಗೆ, ಮತ್ತು ಇಲ್ಲಿ ನೀವು ಯಾರ್ಯಾರು ಇದ್ರ ಹಿಂದೆ ಇದ್ದೀರೋ ಅವ್ರಿಗೆಲ್ಲರಿಗೂ ಲೈಕ್ ಚಿರಋಣಿ. ಲೈಕ್ ಇದರಿಂದ ನಮಗೆ ತುಂಬ ಎಕ್ಸ್ಪೋಜರ್ ಬಂತು, ನಮ್ಮ ವಸ್ತು ನಮ್ಮ ದೇಶದಲ್ಲಿ ಇದೆಲ್ಲ ಇದೆ ಅಂತ ನಮಗೆ ಸಂತೋಷ ಆಗ್ತಾ ಇದೆ. Wish success. So ಇನ್ನು ಇವಾಗ ಜಸ್ಟ್ ಬಂದಿದ್ದೀವಿ, ನೋಡ್ತಾ ಇದೀವಿ. ಮೇಡಮ್ ಅಲ್ಲಿ ಪರ್ಚೇಸ್ ಮಾಡ್ತಾ ಇದ್ದಾರೆ, ನಾವು ಇಲ್ಲಿ ಕಾಯ್ತಾ ಇದ್ದೀವಿ.
ಎಲ್ಲ ಚೆನ್ನಾಗಿದ್ದಾರೆ ಎಲ್ಲ ಬೆಂಗಳೂರಲ್ಲೆಲ್ಲ. ಇಲ್ಲಿ ಫಸ್ಟ್ ಟೈಮ್ ನಾವು ಬರ್ತಾ ಇರೋದು ಇಲ್ಲಿಗೆ, ಬಟ್ ಸಖತ್ತಾಗಿದೆ. ಅದು ನನ್ನ ಮಗ ಸ್ಟೇಜ್ ಪರ್ಫಾರ್ಮೆನ್ಸ್ ಕೂಡ ಮಾಡ್ತಿದ್ದಾನೆ, ಚೆನ್ನಾಗಿದೆ ಎಲ್ಲ. ಒಳ್ಳೆ ಒಳ್ಳೆಯದು ಎಲ್ಲ, ಜನ ಎಲ್ಲ ಬರ್ತಾರಲ್ಲ, ಒಳ್ಳೆ ಸ್ಟಾಲ್ ಬೇರೆ ಇದೆ, ಎಲ್ಲ food ಎಲ್ಲ ಚೆನ್ನಾಗಿದೆ, ಎಲ್ಲನೂ ಸಖತ್ತಾಗಿದೆ ಎಲ್ಲನೂ.
ಗಾಯತ್ರಿ ಮೇಡಮ್ ಬಗ್ಗೆ
ಹಾಂ, ಗಾಯತ್ರಿ ಮೇಡಮ್ ಬಗ್ಗೆ ಇರಬೇಕು, ಅವರು ಚೆನ್ನಾಗಿದ್ದಾರೆ. ಅವರು ಎಲ್ಲ ಮಕ್ಕಳಿಗೆಲ್ಲ ಇದು ಸ್ಟೇಜ್ ಫೇರ್ ಹೋಗೋಕೆ ಇದು ಚಾನ್ಸ್ ಕೊಡ್ತಾರೆ, ಚೆನ್ನಾಗಿದ್ದಾರೆ ಎಲ್ಲನೂ.
ರೀಸನೇಬಲ್ ರೇಟ್ಸು, ಪ್ರಾಡಕ್ಟ್ಸ್ ಎಲ್ಲ ಚೆನ್ನಾಗಿದೆ, ಇಷ್ಟ ಆಯಿತು. ನಾವು ಬಂದಿರೋ ಜಯನಗರದಿಂದ. ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. Thank you so much.
So ಏನಿಲ್ಲ, ಫೋರ್ತ್ ಟೈಮ್ ನಾನು ಸೇಲ್ ಅಟೆಂಡ್ ಮಾಡೋದು. ಸೊ ಎವ್ರಿ ಟೈಮ್ ಇಲ್ಲೇ ಬಂದು ಪ್ರಾಡಕ್ಟ್ಸ್ ರೀಫಿಲ್ ಮಾಡಿ ಹೋಗೋದು. So all organic sustainable life addict ಆಗಿಬಿಟ್ಟಿದ್ದೀನಿ. So thank you.
Product ಹೆಂಗೆ ಅನಿಸುತ್ತೆ?
ಹಾಂ, ಚೆನ್ನಾಗಿದೆ. ಏನು ಕ್ವಾಲಿಟಿ ಇದೆ ಅದು ತಕ್ಕಂಗೆ ಪ್ರೈಸಸ್ ಇದೆ.
ಗಾಯತ್ರಿ ಮೇಡಮ್ ಬಗ್ಗೆ
ಅವ್ರ ಬಗ್ಗೆ ಏನು ಹೇಳೋದು, one role model for the society and nice. Thank you.
ದೀಪ ನಮೋಸ್ತುತೆ. ಕರಾಗ್ರೆ ವಸತೆ ಲಕ್ಷ್ಮಿ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಮಿತೆ ಗೌರಿ, ಪ್ರಭಾತೆ ಕರದರ್ಶನಂ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ ಪಿಂಗಾಕ್ಷಂ ಗಜವಕ್ರಂ ಚತುರ್ಥಕಂ ಲಂಬೋದರಂ ಪಂಚಮಂ ಚ ಷಷ್ಠಂ ವಿಕಟಮೇವ ಚ ಸಪ್ತಮಂ ವಿಘ್ನರಾಜಂ ಚ ಧೂಮ್ರವರ್ಣಂ ತಥಾ ಮಲಭಾಸಿತ ಶೋಭಿತಲಿಂಗ.
ಧೃತಿ ಧೃತಿ ಹಿಮಾನ್ಸ್.
ನಿನ್ ಮೈಕಲ್ ಹೇಳು.
ಹಿಮಾನ್ಸ್ ಯಜಿನೇಶ್.
ಯಜಿನೇಶ್, ವೆರಿ ಸ್ವೀಟ್. ಯಾರು ಕಲ್ಸ್ಕೊಟ್ರು ನಿಮಗೆಲ್ಲ? ಮ್ಯಾಮ್ ಹೆಸರು?
ಸಹನಾ ಮ್ಯಾಮ್.
ಸಹನಾ ಮ್ಯಾಮ್. ಮ್ಯಾಮಿಗೆ ಒಂದ್ಸರಿ ನಮಸ್ಕಾರ ಮಾಡಿ ಎಲ್ಲರೂ, ತಿರುಗಿ ನಮಸ್ಕಾರ ಮಾಡಿ ಎಲ್ಲರೂ. Yes Ma'am, thank you.
ನಮಸ್ತೆ ma'am.
It's a noble work actually. ಬನ್ನಿ ಪ್ಲೀಸ್ ಸ್ಟೇಜ್ ಮೇಲೆ. ಈ ಕಡೆ ಬನ್ನಿ, ಎಲ್ಲ ಸೆಂಟ್ರಿಗೆ ಬನ್ನಿ, ಸೆಂಟ್ರಿಗೆ ಬನ್ನಿ. ಇಲ್ಲಿ ನಿಮ್ಮ ಸರ್ವಿಸ್ ನೋಡ್ತಾ ಇದ್ರೆ ಯಾವುದೇ ಒಂದು ಅಪೇಕ್ಷೆ ಇಲ್ಲದೆ ಏನೋ ನನಗೆ ಗೊತ್ತಿರೋ ವಿದ್ಯೆನ ದಾನ ಮಾಡಬೇಕು ಅಂತೇಳಿ ನೀವು ಈ ಮಕ್ಕಳಿಗೆಲ್ಲ ಹೇಳ್ಕೊಟ್ಟಿದ್ದೀರಾ. ತುಂಬ thank you. ನೀವೇನಾದರೂ ಮಾತಾಡಿದ್ರೆ ಮಾತಾಡ್ಬೋದು.
ನಾನು ಆ್ಯಕ್ಚುಲಿ ಕ್ಲಾಸಸ್ಸನ್ನು ಸ್ಟಾರ್ಟ್ ಮಾಡುವಾಗ ಏನು ಮನಸ್ಸಲ್ಲಿ ಇಟ್ಕೊಂಡಿದ್ದಾರೆ, ನಾನು ಹಿರಿಯರಿಂದ ಕಲ್ತಿರೋಂಥ ಸ್ವಲ್ಪ ಏನೋ ವಿದ್ಯೆಯನ್ನು ಮಕ್ಕಳಿಗೆ ಹಂಚ್ಕೋಬೇಕು ಅಂತ ಆಸೆ ಇತ್ತು. ಹಾಗಾಗಿ ಯಾವುದೇ ಫಲಾಪೇಕ್ಷೆ ಇಲ್ಲದೆ ಈ ಮಕ್ಕಳು ಇವಾಗ 10 ಮಕ್ಕಳಿದ್ದಾರೆ ಆ್ಯಕ್ಚುಲಿ ನನ್ನ ಕ್ಲಾಸಲ್ಲಿ. 1 ಅವರ್ ಕ್ಲಾಸ್ ತಗೋತೀನಿ, ಯಾವುದೇ ಬುಕ್ ಇಲ್ಲ, ಯಾವುದೇ ಪೆನ್ ಇಲ್ಲ, ಬರೀ ನಾನು ರೆಕಾರ್ಡಿಂಗ್ ಹಾಕ್ತೀನಿ, ಮಕ್ಕಳು ಕೇಳಿಸ್ಕೊಂಡು 7ನೇ ದಿನ ಕಲ್ತ್ಕೊಂಬರ್ತಾರೆ. ಇದ್ರ ಜೊತೆ ಪೋಷಕರು, ಇಲ್ಲಿ ಎದುರುಗಡೆ ನಿಂತಿರೋ ಎಲ್ಲ ಪೋಷಕರ ಸಹಕಾರವೂ ಇದೆ, ಅವರಿಗೂ ನಾನು ಧನ್ಯವಾದ ಹೇಳಬೇಕು.
ಅಲ್ಲ,
ಅದೇ ಥರ ನಮ್ಮ gayus glitz ma'am, gayus glitz ಇವರು ಹಾಗೆ ಒಂದು ಒಳ್ಳೆ ಆ್ಯಸ್ ಅ ಟೀಚರ್ ಆಗಿದ್ದು ಈ ಒಂದು ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಿ ನಮ್ಮೆಲ್ಲರ ಗಮನ ಅವರಿಗೆ ಸೆಳೆದಿದ್ದಾರೆ.
Yes ma'am,
ಯಾವುದೇ ಫಲಾಪೇಕ್ಷೆ ಅವರೂ ಇಲ್ಲ, ಎಲ್ಲ ಹೆಂಗಸರಿಗೆ ಒಂದು ತಮ್ಮ ಉದ್ಯಮದಲ್ಲಿ ಏನೋ ಮುಂದೆ ಬರಬೇಕು ಅಂತ ಹೇಳಿಬಿಟ್ಟು ಈ ಥರ ಒಂದು ಸ್ಟೇಜನ್ನು, ಒಂದು ಮಕ್ಕಳಿಗೆ ಸ್ಟೇಜು, ಹಾಗೆ ಹೆಂಗಸರಿಗೆಲ್ಲ ಒಂದು ಪ್ಲೇಸು, ಅದೇ ಸಂತೋಷ. ಇದೇ ಥರ ಇನ್ನೂ ದೊಡ್ಡ ಮಟ್ಟದಲ್ಲಿ ನೀವು ಬೆಳಿಬೇಕು ಅಂತ ಆಸೆ. ಮಕ್ಕಳಿಗೆಲ್ರಿಗೂ ಧನ್ಯವಾದಗಳು.
ಗಂಗಜಟಾಧರ ಗೌರಿ ಶಂಕರ ಗಿರಿಜಾ ಮನೋರಮಣ ಗಂಗಜಟಾ.
ಹಬ್ಬನೂ ಕೂಡ ಆನ್ಲೈನಲ್ಲೇ ಆಚರಿಸ್ತಾರೆ. ಇವ್ರು ಯಾರು ಒಂದು ಊರವರಲ್ಲ, ಒಬ್ಬೊಬ್ರು ಒಂದೊಂದು ಊರಿಂದ ಬಂದಿರೋರು. ಮಕ್ಕಳ ಥರ ಬಂದು ಪ್ರತಿ ಇವೆಂಟಲ್ಲೂ ಪಾರ್ಟಿಸಿಪೇಟ್ ಮಾಡ್ತಾರೆ. ಆ ಹುಮ್ಮಸ್ಸಿಗೆ ಒಂದು ದೊಡ್ಡ ಚಪ್ಪಾಳೆ. Thank you so much ನಿಮ್ಮೆಲ್ರಿಗೂ.
ಬಂದೀತವ್ವ ಖಾಸ ಅಣ್ಣಯ್ಯ ಬರಲಿಲ್ಲೋ, ಖಾಸ ಅಣ್ಣಯ್ಯ ಬರಲಿಲ್ಲೋ, ಸುವಲಾಲಿ ಸುವಾಲಾಲಿ ಸುವಾಲಿ, ರೊಟ್ಟಿ ಬುತ್ತಿ ಕಟ್ಟಿಕೊಂಡು ಎತ್ತಿನ ಮ್ಯಾಲೇರಿಕೊಂಡು, ರೊಟ್ಟಿ ಬುತ್ತಿ ಕಟ್ಟಿಕೊಂಡು ಎತ್ತಿನ ಮ್ಯಾಲೇರಿಕೊಂಡು, ಎಂದು ಹೋದೇನೋ ತವರಿಗೆ, ಯಾವಾಗ ಹೋದೇನೋ ತವರಿಗೆ.